ನಾನೊಂದು ಆಪರ್ಚುನಿಟಿ ಕೊಡ್ತೀನಿ. ಸೊ ನೀವು ಆ, ಒಂದ್ ವೇಳೆ ಆಂಕರ್ ಆದ್ರೆ ಅಥವಾ ಮುಂದೆ ಆದ್ರೂ ಯಾವ್ದು ಪ್ರೆಸ್ ಅಲ್ಲಿ ಏನಾದ್ರು ಕೆಲಸ ಮಾಡೋದಾದ್ರೆ ಅಥವಾ ಯೂಟ್ಯೂಬರ್ಸ್ ನೀವ್ ಆಗೋದಿದ್ರು ಕೂಡ ನಾನು ನಿಮ್ಗೊಂದು ಚಾನ್ಸ್ ಕೊಡ್ತೀನಿ ಆಂಕರ್ ಆಗ್ಲಿಕ್ಕೆ ಅಥವಾ ಏನಾದ್ರು ಒಂದು ಇಂಟರ್ವ್ಯೂ ಮಾಡ್ಲಿಕ್ಕೆ. ಆ, ಏನಂತ ಯಾರಿಗೆ ಕ್ವಶನ್ ಕೇಳ್ತೀರಾ?
ಸುಮ್ ಕೇಳ್ತೀನಿ.
ಓಕೆ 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 ಹಾ.
ಮದ್ವೆ ಎಷ್ಟ್ ಮಾಡ್ಕೊಂತ?
ಒಂದೇ ಒಂದೇ.
ಮಕ್ಳ ಎಷ್ಟ್ ಮಾಡ್ತ?
ಇಬ್ರ.
ಸಾಕ್ ಇಬ್ರ. ಮತ್ತೆ ಮತ್ತೇನಿಲ್ಲ, ಇನ್ನೊಂದ್ ಎರಡು ಮಾಡ ನಡೀತೈತಿ.
ಬೇಡ, ನಡೀತೈತಿ, ಬೇಡ ಬೇಡ ನಮ್ಗೆ.
ಅವ್ರಿಗೆ ನೋಡ್ಕೊಂತ ಹೆಂಗ್ ಮತ್ತೆ?
ಚಲೋ ನೋಡ್ಕೊಂತೀನಿ, ರಾಣಿ ತರ ನೋಡ್ಕೊಂತೀನಿ
ಹೆಂಗ್ ನೋಡ್ಕೊಂತ? ಹೆಂಡತಿಗೂ ಮಕ್ಳಿಗೂ ಪೇರೆಂಟ್ಸ್.
ಎಲ್ಲರಿಗೂ, ಮಮ್ಮಿ ಡ್ಯಾಡಿಗೂ.
ಚಲೋ, ಗುಡ್ ಬಾಯ್ ಗುಡ್ ಬಾಯ್.
ಓಕೆ, ಒಂದ್ ನಿಮ್ಗೆ ಅವಕಾಶ ಕೊಟ್ಟನಂದ್ರೆ
ನಿಮ್ಗೆ ಎಷ್ಟು ವರ್ಷದಲ್ಲಿ ಲವ್ ಆಗಿದೆ?
Point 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 point.
Bro, what are you talking about, man?
तू बोलना, you should say man.
Answer
First
First standard
first
first standard ನೀ ಫಸ್ಟ್ ಸ್ಟ್ಯಾಂಡರ್ಡ್ ನೀ ಬಿ ಸೆವೆಂತ್ ಏಟ್ತ್.
ಹೆಸರು ಅಂದ್ ಬಿಡಕಿ ನಂಗೆ.
ಏ
ಹೆಸರು ನಮ್ಗೆ ಹೆಸರು ಬೇಕು.
ಬೇಡ ಬೇಡ, ಹೆಸರು ಹೆಸರು ಬೇಡ. ಸೆವೆಂತ್ ಏಟ್ತ್ ಅಲ್ಲಿ ಅಷ್ಟೇ ಅಷ್ಟೇ ಹಂಗೆ.
ಸೆವೆಂತ್ ಏಟ್ತ್ ಇಂದಾನೆ ಲವ್ ಶುರು ಆಗಿದೆ.
ಅಲ್ಲ, ಅಲ್ಲಿಗೆ ಖತಮ್ ಆಗಿತ್ತು, ನಾವು ಮುಗಿದ ಅಲ್ಲಿ.
ಏ ಮ್ಯಾಮ್, ಇನ್ನೂ ನಡತೈತಿ ಮ್ಯಾಮ್.
ಅಲ್ಲ ಅಲ್ಲಿ ಆ?
ಏ ಇಲ್ಲ ಇಲ್ಲ, ಅಲ್ಲಿಗೆ ಮುಗೀತು, ಅಲ್ಲಿಗೆ ಮುಗೀತು.
ಏ ಇಲ್ಲ ಮ್ಯಾಮ್, ಇನ್ನೂ ನಡತೈತಿ ಮ್ಯಾಮ್.
ಅಲ್ಲ, ಅಲ್ಲಿಗೆ ಖತಮ್ ಆಗಿದ್ದಾದ್ರೆ ಶುರು ಆಗಿದ್ದು ಯಾವಾಗ ಆಗಿದ್ರೆ?
ಅಲ್ಲೇ ನಡಕ್ ಸ್ವಲ್ಪ ಶುರು ಆಗಿ ಮತ್ತೆ ಇದು ಫೈಟ್ ಆಗಿ ಹೋತ್ ನಮ್ಮ.
ಓಕೆ, ಹುಡುಗಿ ಹೆಸರು ಎಸ್ ಇಂದ ಯಾ- ಎಲ್ಲಿ ಎಲ್ಲಿಂದ ಶುರು ಆಗುತ್ತೆ?
ಏ ಅವೆಲ್ಲ ಪ್ರೈವೇಟ್ ಅವೆಲ್ಲ ಸಾಕು ಸಾಕು.
ಓಕೆ, ನೆಕ್ಸ್ಟ್ ಕ್ವಶನ್
ಹೆಸರಿಂದ ಬರುತ್ತೆ ಮ್ಯಾಮ್ ಅಷ್ಟೇ.
ಏ ಏ ಬಿಡ್ಬಿ, ಸಾಕು ನೀವು ಅಷ್ಟೇ.
ನೀ ಎಷ್ಟು ಮದ್ವೆ ಮಾಡ್ಕೊ?
next question.
ಡಿಪೆಂಡ್ಸ್ ರೊಕ್ಕ.
ನಾಲ್ಕೈದೆ ನಾಲ್ಕೈದೆ ನಾಲ್ಕೈದು ಮ್ಯಾಮ್ ಪಕ್ಕ
ಇಲ್ಲ, ನಾ ಬಾಳ್ ರಿಚ್ ಆದ ಅಂದ್ರೆ ಅವಾಗ ನೋಡುದು ನಾನು.
ಮ್ಯಾಮ್. ಹಂಗಂದ್ರೆ ನಾಲ್ಕೈದು ಮಾಡ್ಕೊಂತಾರ ಮ್ಯಾಮ್.
ರಿಚ್ ಆದಿ ಅಂದ್ರೆ ಅಷ್ಟೇ.
ಯಾರು?
ಯಾರು? ಏ ಅದೆಲ್ಲಿಗೆ ಅಲ್ಲ ಇಂಡಿಯಾದಾಗ.
ಏ ನಮ್ದ್ರಾಗ ಈಗ ಐತೆ.
ಮಕ್ಕಳ
ಓಹೋ, ನಿಮ್ದ್ರಲ್ಲಿ ಪರ್ಮಿಷನ್ ಐತಿ ಹಂಗಾಗಿ. ಹಾ ಹಾ
ಮಕ್ಕಳ
ಮಗ ಅವಾಗ ನೋಡು, ಅವಾಗ ನೋಡುದು ಅದು.
ಹಾ.
ಅವಾಗ ಅವಾಗ ನೋಡುದು ನಾವು.
ನಾ ಅಂದಿನಲ್ಲೋ ಕರೆಕ್ಟ್
ಇಲ್ಲ ಇಲ್ಲ
ಕೆಪಾಸಿಟಿ ಅಷ್ಟೇ ಡಿಪೆಂಡ್ ಇರ್ತೈತಿ ಅಷ್ಟೇ, ಹೌದಲ್ಲ?
ಇಲ್ಲ, ಅವೆಲ್ಲ ಅವೆಲ್ಲ ಕ್ವಶನ್ ಕೇಳ್ಬೇಡ, ಸೈಡ್ ಹಾಕಿ ಮುಗಿದ್ ಬೇರೆ ಕ್ವಶನ್.
ಬೇರೆ ಕ್ವಶನ್.
ಏನಾಗಲಿ ಮುಂದೆ ಸಾಗು ನೀ.
ಕಾಲೇಜ್ದಾಗ ಫೇಲ್ ಆದ್ರ ನಿಮ್ ಮನ್ಯಾಗ ಏನ್ ಮಾಡ್ತಾರ ನಿಮ್ಗೆ?
ಮನ್ಯಾಗ ಕಾಲೇಜ್ ಕಾಲೇಜಿಗೆ ಹಾಕೋಂಗಿಲ್ಲ ಮತ್ತೆ ಅಷ್ಟೇ. ಮನ್ಯಾಗ ಕುಂದ್ರ ಇಲ್ಲಿ ಎಲ್ಲರ ಕೆಲಸ ಹಚ್ತಾರ, ಕೆಲಸ ಒಂದೇ ಕೆಲಸ ಇಲ್ಲಿ
ಕೊಂಡಿ ಕೆಲಸ
ನೀ ಯಾವಾಗ್ಲೂ ಮನ್ಯಾಗೆ ಇರ್ತೀಯ, ಏನ್ ಮಾಡ್ತಿ ಮನ್ಯಾಗೆ?
ಮನ್ಯಾಗ ಇರಂಗಿಲ್ಲ.
ಬಾಂಡೆ ಸಿಕ್ತಾನ.
ಏ ಏ, ಇದ್ ಕಟ್ ಮಾಡ್ರಿ, ಕಟ್ ಮಾಡ್ರಿ.
ಮ್ಯಾಮ್ ಮ್ಯಾಮ್
ಏ, ಕಟ್ ಇಲ್ಲ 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 ಇಲ್ಲ.
ಮ್ಯಾಮ್ ಕಟ್ ಮಾಡ್ಬೇಡಿ.
ಏ,
ಅಲ್ಲ, ನಾನ್ ಹೇಳುವಂತದ್ದು ಓಕೆ, ಅವ್ನ್ ಬಾಂಡೆ ತಿಕ್ತಾನಂತಂದ್ರ ನಾನ್ ಹೇಳುವಂತದ್ದು ಏನ್ ತಪ್ಪಲ್ಲ. ಯಾಕಂತಂದ್ರ ನಿಮ್ಮ ನಿಮ್ಮ ಮಮ್ಮಿಗಳಿಗೆ ನೀವು ಹೆಲ್ಪ್ ಮಾಡೋದು.
ಹಾ, ಮಮ್ಮಿಗೆ ಹೆಲ್ಪ್ ಮಾಡ್ತೇನೆ.
ಹಾ,
ಒಟ್ ಬಾಂಡೆ ತಿಕ್ತಿ, ಬಾಂಡೆ ತಿಕ್ತಿ.
ಬಾಳೆ ಎಲ್ಲ ತಗೊಂಗಿಲ್ಲ, ನೆಲ ಎಲ್ಲ ಒರ್ಸದ್ ಒರ್ಸದ್ ಮಾಡ್ತೇನೆ, ನೆಲ ಎಲ್ಲ ಒರ್ಸದ್ ಮಾಡ್ತೇನೆ, ಕ್ಲೀನಿಂಗ್ ಎಲ್ಲ ಮಾಡ್ತೇನೆ.
ನೆಲ ಎಲ್ಲ ಒರ್ಸೋದು ಮಾಡ್ತೀರಲ್ವಾ? ಓಕೆ, ನೀವು ನನಗೆ ಕ್ವಶನ್ ಕಂಟಿನ್ಯೂ ಮಾಡ್ಲಿಕ್ಕೆ ಬೇಕು. ನೀವು ಮಾಡಲ್ವಾ ಮಮ್ಮಿಗೆ ಹೆಲ್ಪ್? ಯಾವ ರೀತಿಯಲ್ಲಿ ಮಮ್ಮಿಗೆ ಹೆಲ್ಪ್ ಮಾಡ್ತೀರಿ?
ಮಾಡ್ತೀನಿ. ಅಂಗಡಿಗೆ ಹೋಗೋದು,
ಮನ್ಯಾಗ ಇರಂಗಿಲ್ಲ.
ಹಾ ಹಾ
ಅಂಗಡಿಗೆ ಹೋಗೋದು ಏನೋ ಯಾವಾಗಾದ್ರೆ.
ಕಸ ಗುಡ್ಸೋದು, ಹಾ, ಪಾತ್ರೆ ತೊಳೆಯೋದು.
ಹಾ ಅಷ್ಟೇ.
ಹಾ, ಮಾಡ್ತಾ.
ಏ ಅವೆಲ್ಲ ಇಲ್ಲ ಮ್ಯಾಮ್, ಇಲ್ಲ ಮ್ಯಾಮ್.
ಹ್ಞೂ ಹ್ಞೂ ನಿಮ್ಮ ಮಮ್ಮಿಗೆ ಹೆಲ್ಪ್ ಮಾಡ್ತೀವಿ.
ಹಾ
ಹಾ ಮಾಡ್ತೀನಿ, ಅವ ಅಷ್ಟೇ ಎರಡೋ ಮಾಡ್ತೀನಿ ಅಂತಿದ್ದೆ.
ಹಾ ನೀವು ನೀವು ಮಮ್ಮಿಗೆ ಹೆಲ್ಪ್ ಮಾಡೋದಿದ್ರ?
ಮಾಡ್ತೀನಿ ಮ್ಯಾಮ್. ನಾ ಕಸ ಗುಡಿಸ್ತೀವಿ ಮ್ಯಾಮ್.
ಹಾ
ಊಟ ಮಾಡೋವಾಗ ಏನಾರು ಸ್ವಲ್ಪ ಹೆಲ್ಪ್ ಮಾಡೋದು.
ಹಾ ಸಣ್ಣ ಪುಟ್ಟ ಪಾತ್ರೆಗಳನ್ನೆಲ್ಲ ಪ್ಲೇಟ್ ತೊಳೆಯೋದು, ಗ್ಲಾಸ್ ತೊಳೆಯೋದು ಮಾಡ್ತೀರಲ್ವಾ?
ಮತ್ತೆ ಹಾ ಮಾಡ್ತೀವಿ ಮಾಡ್ತೀವಿ.
ಹಾ, ನೀವು ಏನೇನ್ ಮಾಡ್ತೀರಿ?
ನಾನು ಸೇಮ್. बर्तन धोने का.
ಹಾ
ಕನ್ನಡ.
कन्नड़ नहीं आता.
ಹಾ ಬೋಲ್, ಹಿಂದಿ ಬೋಲ್, ಚಲ್ತಾ ಬೋಲ್ ಬೋಲ್.
बर्तन धोने का,
ಹಾ
झाड़ू मारने का, फिर पोछा मारने का.
ಹಾ ಹಾ ಎಲ್ಲ ಮಾಡ್ತೀರಿ. ನೀವ್ ಏನೇನ್ ಮಾಡ್ತೀರಾ ಮಮ್ಮಿಗೆ ಹೆಲ್ಪ್?
ನಾವು ಕಸ ತೊಳೆಯೋದು, ಮತ್ತ ಅಂಗಡಿಗೆ ಹೋಗೋದು, ವೆಜಿಟೇಬಲ್ಸ್ ಕಟ್ ಮಾಡಿ ಕೊಡೋದು, ಫ್ರೂಟ್ಸ್ ಕಟ್ ಮಾಡಿ.
ಹಾ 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 ಅವೆಲ್ಲ ಮಾಡ್ತೀರಾ?
ಹಾ ಮಾಡಿ.
ನಾವು ಮಾರ್ಕೆಟ್ ಹೋಗೋದು ಅಷ್ಟೇ ಮ್ಯಾಮ್, ಮಾರ್ಕೆಟ್ಗೆ ಹೋಗೋದು.
ಹಾ ಹಾ, ನೀನು ಅವರೆಲ್ಲ ಮಾಡ್ತಾರಂದಾಗ ನೀವು ಅದನ್ನ ಸ್ವಲ್ಪ ಮಮ್ಮಿಗೆ ಹೆಲ್ಪ್ ಮಾಡೋದ್ ಕಲ್ಕೋಬೇಕು.
ಹಾ ಮ್ಯಾಮ್ ಮಾಡ್ತೀನಿ.
ಹಾ ಹಾ ಓಕೆ, ಕಂಟಿನ್ಯೂ ಕ್ವಶನ್.
ರಾತ್ರಿ ಎಷ್ಟು ಗಂಟೆ ಮಕ್ಕೊಳ್ತಿ?
Eleven thirty.
ಅಷ್ಟ್ ಲೇಟ್ ಏನ್ ಮಾಡ್ತಿ ರಾತ್ರಿ?
ಟಿ ಟಿವಿ ನೋಡ್ತೀವಿ.
ಟಿವ್ಯಾಗ ಏನ್ ನೋಡ್ತಿ?
Bigg Boss, Hindi Bigg Boss ಎಲ್ಲ.
ಈಗ ನೋಡಂಗಿಲ್ಲ ಅಂತ.
ಹಿಂದಿ ಹಿಂದಿ ನೋಡ್ತೇನೆ. Hindi T V show, picture, movies, web series ನೋಡ್ತೇನೆ.
ಇನ್ಸ್ಟಾಗ್ರಾಮ್ ಚಾರ್ಜ್ದಾಗ ಎಷ್ಟ್ ಮಂದಿ ಹುಡುಗ್ಯಾರ ಅದಾರ?
ಯಾರು ಜಾಸ್ತಿ ಇಲ್ಲ ಇಲ್ಲ.
ಕರೆಕ್ಟ್ ಅನ್ಬೇಕು.
ಏ, ಅವೆಲ್ಲ ಬೇಡ.
ಡೈಲಿ ಎಷ್ಟ್ ಮಂದಿ ಹುಡುಗರ ಇದೆ ಸರ್ಚ್ ಮಾಡ್ತೀನಿ
ಏ ಇಲ್ಲ ಇಲ್ಲ, ಅವೆಲ್ಲ ಸರ್ಚ್ ಮಾಡಂಗಿಲ್ಲ ನಾವು. ಇನ್ಸ್ಟಾ ಜಾಸ್ತಿ ನೋಡಂಗಿಲ್ಲ, ಫೋನ್ ಯೂಸ್ ಮಾಡಂಗಿಲ್ಲ ಜಾಸ್ತಿ ಅಷ್ಟು.
ಹಾ ಹಾ
ಮ್ಯಾಮ್. ಬೇಕಂದ್ರೆ ಚಾರ್ಜಿಂಗ್ ನೋಡ್ರಿ ಮ್ಯಾಮ್, ಈಗ ಎಷ್ಟೈತಿ
ಚಾರ್ಜಿಂಗ್ ಖಾಲಿನೇ ಐತಿ ಮ್ಯಾಮ್. ಚಾರ್ಜ್ ಚಾರ್ಜ್ ಇಲ್ಲ ಮುಂಜಾನೆ ಚಾರ್ಜ್ ಇಟ್ಟಿಲ್ಲ ಮ್ಯಾಮ್, ಹಂಗ
ಹೌದು ಮ್ಯಾಮ್, ಚಾರ್ಜಿಂಗ್ ನೋಡ್ರಿ ಮ್ಯಾಮ್.
ಮ್ಯಾಮ್.
ಮತ್ತೆ
ಕಮ್ಮಿ ಇದ್ರೆ ಅವ ಯೂಸ್ ಮಾಡ್ತಾನಂತ ಮ್ಯಾಮ್, ಕಮ್ಮಿ ಇಲ್ಲ ಅಂದ್ರೆ ಅವ ಯೂಸ್ ಮಾಡಂಗಿಲ್ಲ. ಆದ್ರೆ ನಮ್ ನೋಡ್ರಿ ಮ್ಯಾಮ್, ಎಲ್ಲಾರ್ದು ನಮ್ ನೋಡ್ರಿ ಮ್ಯಾಮ್.
ಹಾ,
ಈಗ ಚಾರ್ಜ್ ಇಟ್ಟಾರ.
ಚಾರ್ಜರ್ ಇಲ್ಲ ಮ್ಯಾಮ್ ನಮ್.
ಓಕೆ, ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. All the best for your future. ಚೆನ್ನಾಗಿ ಮಾಡ್ಕೊಂಡು ಹೋಗಿ, ಆ, ಒಳ್ಳೇದನ್ನ ಮಾಡಿ ಆದಷ್ಟು.
Like, share, subscribe.
Press the bell icon, press the bell icon.
Question for teacher.
Thank you, thank you, thank you, thank you, thank you.
Bye bye bye.
Bye.
ಏನಾಗಲಿ ಮುಂದೆ ಸಾಗು ನೀ ಬಯಸಿದ್ದಿಲ್ಲ.